ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಸಂದೀಪ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ನನಗೆ ತುಂಬ ಜನ ನಿಮ್ಮ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಗೋಕ್ಕೂ ಮುಂಚೆ ನಿಮಗೆ ಕೆಲವೊಂದು ಸೂಕ್ಷ್ಮಗಳು, ಈ ನೆಗೆಟಿವ್ ಎನರ್ಜಿಗಳು, ಈ ನೆಗೆಟಿವ್ಸು ಅಂತಾರಲ್ಲ, ಆ ಥರ ಏನು ಗೊತ್ತಾಗ್ಲಿಲ್ವಾ ನಿಮಗೆ, ನೀವು ಎಚ್ಚೆತ್ಕೊಳ್ಳೋಕೆ ಅಂತ ತುಂಬ ಜನ ನನ್ನನ್ನು ಕೇಳ್ತಾ ಇದ್ದೀರಾ. ಆಚೆನೂ ಕೇಳ್ತಾರೆ, ನಂಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೇಳ್ತಾರೆ. ಹಿಂಗೆ ಮನೆ ಅಕ್ಕಪಕ್ಕ ಈ ಥರ ಎಲ್ಲ ಕಾಮನ್ ಆಗಿರುತ್ತಲ್ಲ ಸೂಕ್ಷ್ಮೆಗಳು ಅಂತ ಬಂದಾಗ. ಸೊ ಹಂಗಾಗಿ ನನಗೇನು ಎಕ್ಸ್ಪೀರಿಯನ್ಸ್ ಆಯಿತು, ಮತ್ತೆ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಈ ತುಂಬಾ ವಯಸ್ಸಾಗಿರುತ್ತಲ್ಲ ಅಂಥವ್ರಿಗೆ ಈ ಥರ ಅನುಭವಗಳಾದ್ರೆ ಬೇಗ ಸಡನ್ ಆಗಿ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ನನ್ಗೆ ಎಷ್ಟು ಗೊತ್ತೋ, ನಾನು ಏನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀನಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಿಮಗೂ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ, ನಿಜನಾ ಸುಳ್ಳ ಅನ್ನೋದು ನನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಬನ್ನಿ, ನನಗೆ ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿತ್ತು, ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಈ ವಿಡಿಯೋ ನೋಡಿದಾಗ ಅವ್ರಿಗೆ ಏನು ಗೊತ್ತಾಗ್ಲಿ, ಒಂಚೂರು ಅವೇರ್ನೆಸ್ ಆಗ್ಲಿ, ಒಂಚೂರು ಸ್ವಲ್ಪ ಇದ್ರ ಬಗ್ಗೆ ಏನಾದರೂ ಅವ್ರಿಗೂ ಹೆಲ್ಪ್ ಆಗ್ಬೋದು ಅನ್ನೋ ಥರಗೋಸ್ಕರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಪುಟ್ಟದಾಗಿ ಒಂದು ವಿಡಿಯೋ ಮಾಡ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಸೊ ಫಸ್ಟು ನಾನು ಪ್ರೆಗ್ನೆಂಟ್ ಆಗಿದ್ದೆ ಅಲ್ವಾ, ಆವಾಗ ನನ್ನ ಹಸ್ಬೆಂಡ್ ಮನೇಲಿ ಇದ್ದಾಗ್ಲೇನೆ ನನಗೆ ಹೊಟ್ಟೆ ಎಡಗಡೆ ಹೊಟ್ಟೆ ಮೇಲೆ ಲಿಸರ್ಡ್ ಪಲ್ಲಿ ಬಿದ್ದಿತ್ತು ನನಗೆ. ಆವಾಗ 11, 11:30 ರಾತ್ರಿ ಅನ್ಸುತ್ತೆ ನನಗೆ. ಆವಾಗ ನಾನು ತಲೆ ಸ್ನಾನ ಮಾಡಿಕೊಂಡು ದೇವ್ರಿಗೆ ತುಪ್ಪದ ದೀಪ ಹಚ್ಚಿ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗಿದ್ದೆ. ಅದೇ ತರ ಎಡಗಡೆ ಕೈ ಮೇಲೂ ಬಿದ್ದಿತ್ತು ನನಗೆ. ನಾನು ಏನಕ್ಕೆ ಅಂತ ಅಂದ್ಬಿಟ್ಟು ಜ್ಯೋತಿಷ್ದವ್ರನ್ನ ಕೇಳಿದಾಗ, ಹೇಳ್ತೀನಿ ಇರಮ್ಮ, ನನಗೆ ಗೊತ್ತಿರೋರ್ನೇ ಕೇಳಿದೆ, ಹೇಳ್ತೀನಿ ಇರು, ಹೇಳ್ತೀನಿ ಇರು ಅಂದ್ರು. ನಾನು ಹಂಗೆ ಅದನ್ನ ಮರ್ತೋದೆ, ಅವರು ಹೇಳಲೇ ಇಲ್ಲ ಅದನ್ನ. ಅದೊಂದು ನನಗೆ ಕಾಡ್ತಿತ್ತು ಯಾವಾಗ್ಲೂ. ಆಮೇಲೆ ಇನ್ನೊಂದೇನಾಗಿತ್ತು ಅಂತಂದ್ರೆ, ಸ್ಟಿಕ್ಕರು ಯಾವಾಗ್ಲೂ ಬೀಳ್ತಾನೆ ಇರೋದು ನನ್ನ ಹಣೆಯಿಂದ, ಸೈಮಲ್ಟೇನಿಯಸ್ ಆಗಿ ಬೀಳ್ತಾನೆ ಇರೋದು ನಂಗೆ ಯಾವಾಗ್ಲೂ. ಏನಕ್ಕಪ್ಪ ಅಂತ ಗೊತ್ತಾಗ್ತಿರ್ಲಿಲ್ಲ ನನ್ಗೆ. ಆಮೇಲೆ ಇನ್ನೊಂದೇನಾಯ್ತು ಅಂತಂದ್ರೆ, ಮಾಂಗಲ್ಯ ಚೈನ್ನ ನನ್ನ ಮಗಳು ಅವ್ರ ಮುಂದೆನೆ, ನನ್ನ ಹಸ್ಬೆಂಡ್ ಮುಂದೆನೆ ಯಾವಾಗ್ಲೂ ಎಳಿಯೋಳು. ಇನ್ನೂ ಚಿಕ್ಕವಳಲ್ವಾ ಅವಳು ಅವಾಗ, 1.4, 1.5 years ಅಲ್ವಾ, ಯಾವಾಗ್ಲೂ ಎಳಿಯೋಳು ಅದನ್ನ. ಅದಕ್ಕೆ ನಾನು ಬೈತಿದ್ದೆ, "ಈ ಚಿನ್ನಿ ಸುಮ್ನಿರು" ಅಂತ. ಇವರು, "ಏಯ್ ಸುಮ್ನಿರು, ಅವಳಿಗೆ ಏನ್ ಗೊತ್ತಾಗುತ್ತೆ, ಆ ಥರ ಎಳಿಬಾರ್ದು ಮಗಳೇ" ಅಂತ ಇವ್ರು ಇದ್ ಮಾಡೋರು. ಆಯ್ತಾ, ನನ್ಗೆ ಏನ್ ಅನ್ಸೋದು, ಯೂಶಲಿ ಅವ್ರು ಕಾಲ್ ಮಾಡಿದಾಗ ನಂಗೆ ಫೋನ್ ಇಡೋವಾಗ ನಾನು ಹುಷಾರು ಅಂತ ಹೇಳ್ತಿದ್ದೆ ಅವ್ರಿಗೆ. ಹಂಗೇನೆ ಇದು ಬೇರೆ ಆಗಿತ್ತಲ್ಲ ಈ ತರ ಸೂಚನೆಗಳು, ಹುಷಾರು ಹುಷಾರು ಅಂತ ನಾನು ಒಂದ್ ಎರಡು ಮೂರ್ ಸರಿ ಹೇಳ್ತಿದ್ದೆ ಅವ್ರಿಗೆ. ಅದಾದ್ಮೇಲೆ ಈ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೆ. ಮಾಡಿದ್ದು ಮಾರನೇ ದಿನ ಬೆಳಗ್ಗೆ ಎಲ್ಲ ಎತ್ತಿಡ್ಬೇಕಲ್ವಾ, ಅವಾಗ ನನ್ಗೆ ಕುಂಕುಮ ಕೈ ಚೆಲ್ಲೋಗಿದೆ, ಕೈ ಬಿಟ್ಬಿಟ್ಟು ಚೆಲ್ಲೋಗಿದೆ ನಂಗೆ. ನಾನು ಅದ್ರ ಕಡೆ ಗಮನನೂ ಕೊಡ್ಲಿಲ್ಲ. ಆಮೇಲೆ ನಮ್ಮಮ್ಮ ನೋಡ್ಬಿಟ್ಟು ಅದನ್ನ ಎತ್ತಿಟ್ಟಿದ್ದಾರೆ. ಅದು ಒಂದು ದೊಡ್ಡ ಇದೇ ಇನ್ಸಿಡೆಂಟ್ ಅಂತ ಹೇಳ್ಬೋದು. ಆ ಥರ ಆದ್ರೆ ಏನೋ ಒಂದು ಕೆಟ್ಟದಾಗುತ್ತಂತೆ, ನನ್ಗದು ಗೊತ್ತೂ ಆಗ್ಲಿಲ್ಲ ನನ್ಗದು ಏನಕ್ಕೆ ಅಂತ ಅಂದ್ಬಿಟ್ಟು. ಏನೂ ಆಗಲ್ಲ ಬಿಡು ಅನ್ಕೊಂತಾ ಇದ್ದೆ ನಾನು.
ಅದಾದ್ಮೇಲೆ ನನಗೆ ಈ ಕೆಟ್ಟ ಕೆಟ್ಟ ಕನ್ಸುಗಳೆಲ್ಲ ಬೀಳೋದು ನನಗೆ, ಈ ಥರ ಎಲ್ಲ ಆಗ್ತಿತ್ತು. ಆಮೇಲೆ ಏನೋ ಒಂಥರ ಮನ್ಸಿಗೆ ಹಿಂಸೆ ಅನ್ಸೋದು. ನನ್ಗೆ ಏನಕ್ಕೆ ಏನು ಗೊತ್ತಾಗ್ತಿರ್ಲಿಲ್ಲ ನನಗೆ. ಈ ಈ ಈ ಥರ ಎಲ್ಲ ಬ್ಯಾಡ್ ಆಗ್ತಿರೋದು, ಈ ಥರ ಕೆಟ್ಟದಾಗಿ ಆಗ್ತಿರೋದು ಇದಕ್ಕೇನಾ ಅನ್ನೋದು ಒಂದು ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಈ ಥರ ಎಲ್ಲ ಸಿಂಪ್ಟಮ್ಸು ಸೂಚನೆಗಳು ದೊಡ್ಡವರಿಗಾದ್ರೆ ಅವ್ರಿಗೆ ಬೇಗ ಟಕ್ ಅಂತ ಗೊತ್ತಾಗ್ಬಿಡುತ್ತೆ, ಇದು ಇದಕ್ಕೇನೆ ಆಗ್ತಾ ಇರೋದು ಅಂತ. ಸೊ ಹಂಗಾಗಿ ಇನ್ನೂ ಕೆಲವೊಂದು ಇದಾವೆ, ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಈ ತರ ಎಲ್ಲ ಆದ್ರೆ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀನಿ. ಏನಪ್ಪಾ ಅಂದ್ರೆ ಮನೆ ಒಳಗಡೆ ಈ ತಿನ್ನೋ ಐಟಮ್ಸ್ ಅಲ್ಲೆಲ್ಲ ಇರುವೆ ಬಂದ್ಬಿಡುತ್ತೆ, ಕೆಂಪು ಕೆಂಪು ಇರುವೆ ಬಂದ್ಬಿಡುತ್ತೆ. ಅದಾದಾಗ ತುಂಬಾ ಹುಷಾರಾಗಿರ್ಬೇಕು. ಅದಾದ್ರೆ 100% ಏನೋ ಒಂದ್ ಕೆಟ್ಟದಾಗುತ್ತೆ ಅಂತ ನಂಗೆ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ ಅದು. ಮನೇಲೆಲ್ಲ ಈ ಅಕ್ಕಿಲಿ ಮೇನ್ ಬರುತ್ತೆ, ಆಮೇಲೆ ತಿನ್ನೋ ಪದಾರ್ಥಗಳು ಅನ್ನದಲ್ಲಿ ಈ ತರ ಎಲ್ಲ ಬಂದ್ಬಿಡುತ್ತೆ. ಆಮೇಲೆ ಈ ಹೊಸ್ಲತ್ರ ಎಲ್ಲ ಗೂಡ್ ಕಟ್ಟೋದು, ಆಮೇಲೆ ಸ್ಪೈಡರು ಈ ತರ ಎಲ್ಲ ಗೂಡ್ ಕಟ್ಟೋದು, ಈ ತರ ಎಲ್ಲ ಆಗ್ಬಾರ್ದು. ಆಮೇಲೆ ಇನ್ನೊಂದೇನಂದ್ರೆ ಚೇಳ್ ಬರೋದು ಮನೆಯಲ್ಲಿ, ಆಮೇಲೆ ಕಾಗೆ ಬರೋದು, ಆಮೇಲೆ ಕಾಗೆ ನಮ್ಮನ್ನ ಮುಟ್ಕೊಂಡು ಟಚ್ ಮಾಡೋದು, ತಲೆ ಟಚ್ ಮಾಡೋದು, ಕೈ ಟಚ್ ಮಾಡೋದು, ಈ ತರ ಎಲ್ಲ ಆಗ್ಬಾರ್ದು. ದೇವಸ್ಥಾನಕ್ಕೆ ಹೋಗ್ ಬರ್ಬೇಕು, ಏನೋ ಒಂದ್ ದೋಷ ಇದೆ ಅಂತಾರೆ ಕಾಗೆ ಟಚ್ ಮಾಡಿದ್ರೆ. ಆಮೇಲೆ ಕಾಗೆ ಮನೆ ಮುಂದೆ ಬಂದು ಕೂತ್ಕೊಂಡು ಕೂಗೋದು, ಒಳಗಡೆ ಬಂದ್ಬಿಡೋದು ಕಾಗೆ ಇದ್ದಕ್ಕಿದ್ದಂಗೆ. ಆಮೇಲೆ ಇನ್ನೊಂದು ಹಾವು, ಹಾವು ಮನೆ ಒಳಗಡೆ ಬರೋದು, ಈ ತರ ಎಲ್ಲ ತುಂಬಾ ತುಂಬಾ ಏನೇನೋ ಇದಾವೆ. ಇದೆಲ್ಲ ಒಂದೊಂದುನು ಇನ್ಸಿಡೆಂಟ್ಗಳು ಏನಕ್ಕೋ ಲಿಂಕ್ ಮಾಡುತ್ತೆ, ಅದು ಯಾವ್ದೋ ಒಂದು ಸಂದರ್ಭಕ್ಕೆ ಲಿಂಕ್ ಮಾಡುತ್ತೆ, ನಮ್ಗೆ ಗೊತ್ತಾಗಲ್ಲ. ಅದು ತುಂಬಾ ಅನುಭವ ಆಗಿರುತ್ತೆ ನೋಡಿ ಅಂಥವ್ರಿಗೆ ಅದು. ಆಮೇಲೆ ಈ ನಾಯಿ ಬೊಗಳೋದು, ನಾಯಿ ಅಳೋದು, ಈ ತರ ಎಲ್ಲ ತುಂಬಾ ಇದಾವೆ. ಎಚ್ಚೆತ್ಕೋಬೇಕು ನಾವ್ ಆಕ್ಚುಲಿ. ಇದ್ರಿಂದ ಸೂಚನೆಗಳು ಅಂತ ಹೇಳ್ತಾರೆ. ಎಚ್ಚೆತ್ಕೋಬೇಕು ಅನ್ನೋದಕ್ಕಿಂತ ನಮ್ ಹಣೆಯಲ್ಲಿ ಬರ್ದ್ಬಿಟ್ಟಿರುತ್ತೆ ಆ ತರದ್ದು, ನಾವ್ ಏನ್ ಮಾಡಿದ್ರು. ಆದ್ರೆ ಏನೋ ಒಂದು nothing is better than something ಅಂತ ಹೇಳ್ತಾರಲ್ಲ, ಆ ತರ ಏನೋ ಏನು ಗೊತ್ತಾಗ್ದಿರೋ ಟೈಮಲ್ಲಿ ಏನೋ ಒಂಚೂರು ಗೊತ್ತಾಗಿ ಎಚ್ಚೆತ್ಕೋಬೋದಲ್ವಾ ಅನ್ನೋದು ಒಂದು. ನನ್ಗೆ ಅದೇ ಬೇಜಾರು ಯಾವಾಗ್ಲೂ, ಏನಪ್ಪಾ ಈ ತರ ಎಲ್ಲ ಸಿಂಪ್ಟಮ್ಸ್ ಗೊತ್ತಾಯ್ತು, ಆದ್ರೂ ನನ್ ಕೈಲಿ ಏನು ಮಾಡಕ್ ಆಗ್ಲಿಲ್ವಲ್ಲ ಅನ್ನೋದೊಂದು ಬೇಜಾರು. ಆದ್ರೆ ಹುಷಾರು ಹುಷಾರು ಅಂತ ಮತ್ತೆ ಒಂದ್ಸಲಿ ಹೇಳೋದ್ನ ಮೂರ್ ಸಲ ಹೇಳ್ತಿದ್ದೆ ಅವ್ರಿಗೆ, ಯಾಕೆ ಹಿಂಗ್ ಹೇಳ್ತಾ ಇದೀಯ ನೀನ್ ಯಾವಾಗ್ಲೂ ಅಂತ ಹೇಳೋರು ನನ್ಗೆ. ಅದಾದ್ಮೇಲೆ ಇದು ಮಾಂಗಲ್ಯ ಕಟ್ಟಾಗುತ್ತೆ ಕೆಲವ್ರಿಗೆ, ಅದು ಒಂದ್ ನೋಡ್ಕೋಬೇಕು. ಆಮೇಲೆ ಕಾಲು ಉಂಗುರ ಇದ್ದಕ್ಕಿದ್ದಂಗೆ ಬೀಳೋದು, ಕಾಲು ಉಂಗುರ ಮಧ್ಯದಲ್ಲಿ ಸೀಲ್ ಬಿಟ್ಟಿರೋದು, ಈ ತರ ಎಲ್ಲ ತುಂಬಾ ನೆಗೆಟಿವ್ಸು ಬರ್ತವೆ. ಆಮೇಲೆ ನೈಟ್ ಟೈಮ್ಸು ನಾಯಿ ಬೊಗಳುತ್ತೆ ಅಂತ ಹೇಳಿದ್ನಲ್ಲ, ನಾಯಿ ಅಳ್ತಾ ಇರುತ್ತೆ, ಅದು ಆಕ್ಚುಲಿ ನಿಜ ಅಂತಾರೆ. ಅದು ನಾಯಿ ಅಳೋದು ನೈಟ್ ಟೈಮ್ಸು ಅವಕ್ಕೇನೋ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅದು ಆಕ್ಚುಲಿ ನಿಜ, ಅದು ಎಕ್ಸ್ಪೀರಿಯನ್ಸ್ ಆಗಿದೆ ನನ್ಗೂ ಕೂಡ ಅದು ತುಂಬಾನೇ.
ಆಮೇಲೆ ಜೇನು ಹುಳ, ಮನೇಲಿ ಅಥವಾ ಆಚೆಗಡೆ ಎಲ್ಲಾದ್ರೂ ಮರದ ಹತ್ರ, ನಮ್ಮ ಮನೆ ಮರದ ಹತ್ರ ಜೇನು ಹುಳ ಗೂಡು ಕಟ್ಟೋದು, ಮನೆ ಒಳಗಡೆನೆ ಗೂಡು ಕಟ್ಟೋದು, ಆಚೆ ನಮ್ಮ ಮನೆ ಕಾಂಪೌಂಡ್ ಹತ್ರ ಈ ತರ ಗೂಡು ಕಟ್ಟೋದು, ಆ ಥರ ಎಲ್ಲ ಇರಬಾರ್ದಂತೆ. ನಿಮ್ಗೆಲ್ಲ ಈ ಥರ ಎಲ್ಲ ಏನಾದ್ರೂ ಈ ಥರ ಏನಾದ್ರು ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ, ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ ಈ ಥರ ಎಲ್ಲ. ಆಮೇಲೆ ತುಂಬಾ ಕೆಟ್ಟ ಕೆಟ್ಟ ಕನ್ಸುಗಳು ಬೀಳೋದು, ರಾತ್ರಿ ನಿದ್ದೆಯಲ್ಲಿ ಎದ್ದು ಎಚ್ಚರವಾಗಿ ಕಿರ್ಚೋದು, ಈ ಥರ ಎಲ್ಲ ಆಗುತ್ತೆ. ಆಮೇಲೆ ಈ ಇರುವೆಗಳು, ಕೆಂಪಿರುವೆ ಕಪ್ಪಿರುವೆ ಅಂತ ಬರುತ್ತೆ, ಅದನ್ನು ನೋಡ್ಕೋಬೇಕು. ಆಮೇಲೆ ಇರುವೆ ಗೂಡು ಕಟ್ಟುತ್ತೆ ಅಲ್ಲಲ್ಲಿ, ಆಮೇಲೆ ಮನೆ ಬಾಗ್ಲ ಹತ್ರ ಎಲ್ಲ ಇರುವೆ ಗೂಡು ಕಟ್ಟುತ್ತೆ, ಅವೆಲ್ಲ ತುಂಬಾ ನೋಡ್ಕೋಬೇಕು. ತುಂಬಾ ಸೂಕ್ಷ್ಮಗಳು ನಮ್ಗೆ ಮುಂಚೆನೆ ಗೊತ್ತಾಗುತ್ತಂತೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಆದ್ರೆ ಕೆಲವೊಬ್ರಿಗೆ ಅದನ್ನ ಬೇಗ ಎಚ್ಚೆತ್ಕೋಬೋದು, ನಮ್ಮಂಥವ್ರಿಗೆ ಗೊತ್ತಾಗಲ್ಲ ಅಷ್ಟು ಬೇಗ. ತುಂಬಾ ಏಜ್ಡ್ ಆಗಿರುತ್ತೆ ನೋಡಿ, 50-60 ಪ್ಲಸ್ಸು ಅಂಥವ್ರಿಗೆ ತುಂಬಾ ಬೇಗ ಗೊತ್ತಾಗುತ್ತೆ. ಸೊ ನನಗೆ ಎಷ್ಟು ಗೊತ್ತು ನಾನು ಅದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಇದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ, ಬೇರೆ ಕಮೆಂಟ್ ನೋಡೋರು ಅವ್ರಿಗೂ ಯೂಸ್ಫುಲ್ ಆಗುತ್ತೆ ಇದು. ಇದು ಒಂಥರ ಅವೇರ್ನೆಸ್, ಒಂಥರ ಎಚ್ಚೆತ್ಕೋಬೋದು ಅನ್ನೋ ಒಂದು ರೀತಿಲಿ ಇದೊಂದು ಮಾಡಿದ್ದೀನಿ ವಿಡಿಯೋ. ಎಲ್ಲ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. Thanks ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಎಲ್ಲರಿಗೂ. ನನಗೆ ವಿಡಿಯೋನ ಕಂಟಿನ್ಯೂಟಿಯಾಗಿ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ, ಯಾಕಂದರೆ ಮಕ್ಳಿರ್ತಾರಲ್ವ, ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ, ಅವ್ರನ್ನ ಮಲಗಿಸಿ ಎಲ್ಲ ಮಾಡಬೇಕು ನಾನು ವಿಡಿಯೋನ. ಹಾಗಾಗಿ ನಾನು ಡೈಲಿ ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ. Thank you, thank you so much. ನಂಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.